ಎಷ್ಟೊತ್ತಿನಲ್ಲಿ ಬಂದ್ ಮಗ? ನಾ ಸುಮಾರು ಹೊತ್ತಾಯ್ತು ಕಣಮ್ಮ ಬಂದು. ಏ, ನೀವೈತಿಲ್ವಲ್ಲ, ಎಲ್ಲೋಗಿದ್ರಿ? ಅಯ್ಯೋ, ನಾನುವೇ ಇವು ಗುಂಡಕ್ನುವೆ ವಾಲ್ದಿಕ ತಿರ್ಗಾಡ್ಕ ಬರು ಮಾನ್ಕ ಹೋಗಿದ್ದ ಕಣವ. ಕುಂತು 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 ಕಾಲು ತೊಡೆ ಮಂಡಿ ಎಲ್ಲ ನೋವು ಕಂತಾಯಿ. ನಮಗೆ ಕುಂತಿರತ್ತವೆ, ಕುತ್ಕೊಳಕ್ ಆಯ್ಕಿಲ್ಲ. ಹಂಗೆ ಕಣವ, ನಮಗೂ ಆಯ್ಕಿಲ್ಲ. ಹಂಗುವೆ ನೆನ್ನೆನೆ ಬರೋದ ಅಂತ ಹೊಂಟ್ಕಣ್ಣ ನಮ್ಮ ಅಣ್ಣ ಫೋನ್ ಮಾಡಿತ್ತು. ಅದೇ ನನ್ನ ಹೆಸ್ರಿಗೆ ಆಸ್ತಿ ಬರಸ್ತೀನಿ ಅಂತಲ್ಲ, ನೆನೆ ದಿವಸ ಬವ್ವ ಅನ್ಕೊಂಡು ಅವೆಲ್ಲ ಓಡಾಡ್ಕೊಂಡು ರೆಡಿ ಮಾಡಿಸ್ಕೊಟ್ರು. ಇನ್ನೇನೋ 45 ದಿವಸಕ್ಕೋ ಏನೋ ತಿಂಗ್ಳಿಗೋ ಅದೇನೋ RTC ನನ್ನ ಹೆಸರು ಓಡೋದಂತೆ. ಹ್ಞೂ ಸರಿ ಕಣವ, ಹೆಂಗೋ ಬಿಡು ತಾಯಿ, ಹೆಂಗೋ ಪಾಪ, ಹೆಂಗೋ ಈಗ್ಲಾರಿಯ ಅವ್ರಿಗೆಲ್ಲ ಒಂದು ಮುನ್ಸು ಬಂದದಲ್ಲ, ಅದಕ್ಕೆ ಖುಷಿ ಪಡಬೇಕು. ಇಷ್ಟು ವರ್ಷ ನಾರೆಯ ಒಡ ಹುಟ್ಟಂಗೆ ಇಲ್ಲ ಅನ್ನಂಗಿದ್ರು, ಈಗ್ಲಾರೆ ಆಸ್ತಿ ಕೊಟ್ಟವ್ರಲ್ಲ, ಅಷ್ಟೋ ಇಷ್ಟೋ. ಎಷ್ಟು ಎಕರೆ ಕೊಟ್ರವ್ವ? 3 ಎಕರೆ ಕೊಟ್ರು ಕಣಮ್ಮ. ಓ ಪರವಾಗಿಲ್ವಲ್ಲ, 3 ಎಕರೆ ಕೊಟ್ರೆ? ಹ್ಞೂ ಕಣವ, 15 ಎಕರೆ ಇದ್ದು ಅದರಲ್ಲಿ 3 ಜನ ಅಣ್ಣ ತಮ್ಮಂದಿರು ಹಂಚ್ಕೊಂಡು ಇನ್ನು 3 ಎಕರೆ ನನಗೆ ಕೊಟ್ಟವ್ರೆ. ಓ ಸರಿ ಸರಿ ಕಣವ. ಅಯ್ಯೋ, ಯಾಕ ಕೊಟ್ಟವ್ರಲ್ಲ ಬಿಡು, ಅರ್ಥ ಮಾಡ್ಕೊಂಡು. ಅಯ್ಯೋ, ಆಗ್ಲಿ ನಾನು ನನ್ನ ನಿಗವಡೆ ಮಾಡಿದ ಕರ್ದಿಲ್ಲ ಬಾಣಿಸಿಲ್ಲ. ನಮ್ಮ ಅಣ್ಣೆರ್ತಿನುವೆ ಕೊರೆಂದಲ್ಲಿ ಸತ್ತೋದ್ಲು, ಮಗನು ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟಾಗಿ ಸತ್ತೋದ. ಅವೆಲ್ಲನೂ ನೆನ್ಕೊಂಡು ನಮ್ಮ ಹಿರಿಯಣ್ಣ ಅವ್ರವ್ರೆ ಮಾತಾಡ್ಕೊಂಡು ಕರ್ದಿನಿಲ್ಲ ಬಾವಣಿಸ್ತಿಲ್ಲ ಅವಳನ್ನ, ಅವ್ಳ ಸಾಪನೆ ನಮ್ಗೆ ತಟ್ಟಿರೋದು ಅಂತ ಏನೇನೋ ಮಾತಾಡ್ಕೊಂಡು ಅವನೇ ಬಂದಿದ್ದ. ಈ ಹೊಸ ದಿವಸದಲ್ಲಿ ಬಂದು ಅವನೇ ಬವ್ವ ಹಿಂಗೆ ಕೊಡ ಬಂದ್ಬಿಟ್ಟು ಆಧಾರ್ ಕಾರ್ಡು ಪಾಧಾರ್ ಕಾರ್ಡು ಇಸ್ಕೊಂಡು ಹೋಗಿದ್ರು. ನೆನ್ನೆ ಫೋನ್ ಮಾಡ್ದೆ ಬೆಳಿಗ್ಗೆ ಹೊತ್ತು ಬಂದ್ಬಿಡು ಅಂತವ. ಆಗ ಹೋಗಿದ್ದೆ, ಸೈನು ಪೈನ್ ಹಾಕ್ಸ್ಕೊಂಡು ಅದೇನೋ ಇದು ಮಾಡಿದ್ರು ಅವ್ರವ್ರಂತೆ ಅವ್ರಿಗೆ ಅವ್ರ ಪಾಲನ್ವೇ ಅವ್ರವ್ರ ಹೆಸ್ರುಗಳು ಮಾಡಿಸ್ಕೊಳಕ್ಕೂ ಸೈನ್ ಹಾಕ್ಬೇಕಲ್ಲ ನಾನು. ಅದೇನೋ ಪಾಲ್ ಪರಿಕತ್ ಮಾಡಿಸ್ಕೊಂಡ್ರು. ನನಗೂ 3 ಎಕರೆ ನನ್ನ ಹೆಸ್ರು ಮಾಡಾರೆ. ಅಯ್ಯೋ, ನಾನೇನು ಅದನ್ನು ಕೇಳಕ್ಕೆ ಹೋಗಿತ್ತಿಲ್ಲ ಕಣವ, ಯಾವ ಆಸ್ತಿನೂ ಬೇಡ ಬದುಕೋಬೇಡ ಅಂತ ಇದ್ದೆ. ಅವನೇ ಬಂದು ಹತ್ಕೊಂಡು ಕರ್ಕೊಂಡು ತಕೋ ಅಂತ ಅಂದ್ನಲ್ಲ. ಅದಕ್ಕೆ ಬೇಡ ಅಂದಿಯೇ? ಯಾಕೆ ಮಗಳಿಲ್ವಾ ಸುಮ್ಕಿರು, ಅದಕ್ಕೆ ಬೇಡ ಅಂದಿಯವ? ಬೇಡ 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 ಅಂತ ಅನ್ನ ಕೂಡ್ದು ಸುಮ್ಕಿರು. ಕೊಟ್ಟವ್ರ ತಾನೇ ಕೂಸ್ ಕೂಸಿಂದ ಇರು ಪಾಪ. ಈಗ ನೀನು ಸಾಯ ಗಂಟವ ಜೀವನ ಮಾಡಬೇಡ್ದ. ಅಯ್ಯೋ, ನಾನೇನು ಕೂತ್ಕೊಂಡನವ, ನಾನು ಕೆಲ್ಸಕ್ಕೆ ಹೋಯ್ತೀನಿ, ಕೆಲ್ಸಕ್ಕೆ ಹೋಯ್ತೀನಿ ಗಾರ್ಮೆಂಟ್ಸ್ಗೆ. ಅಯ್ಯೋ, ಇನ್ನೂ ಹೋಗಿ ನೀವು ಸುಮ್ ಕೂತ್ಕೊಳ್ಳಿ, ನೀವು ಎಲ್ಲೂ ಹೋಗೋದು ಬೇಡ ಬಿಡೋದು ಬೇಡ. ಯಾಕೆ ಓದಿರಿ ನೀವು ಸುಮ್ಮನೆ ಇರೋದನ್ನ ಉಣ್ಕ ತಿನ್ಕೊಂಡು ಇರಿ ಅಂತ ಹೇಳಕ್ಕಿಲ್ವಾ? ನೀವು ಅಲ್ಲೂ ಇರೋದು ಬೇಕಾಗಿಲ್ಲ, ಇಲ್ಲೇ ಇತ್ಕೊಂಡು ಹೋಗಿ. ನಿಮ್ನ ಯಾರು ನಿಮ್ಮನ್ನ ಈಗ ನಿಮ್ಮ ಆಸ್ತಿ ಬತ್ತು ಅಂತ ನಾವೇನಾದ್ರು ಇವತ್ತು ಹೇಳ್ತಾ ಇದ್ದಾವ? ಅವತ್ತಿಂದ ಅದನ್ನೇ ತಾನೇ ಹೇಳ್ತಾ ಇರೋದು. ಅಯ್ಯೋ ಅಕ್ಕ ಪಾಪ, ನಾನು ಬಾಯಿ ಕೂಡ ಸುರಿದು ಬಿಡ್ತವೆ ಸುಮ್ಕಿರಿ. ನನ್ನ ಮಗಳ ಪರಿಸ್ಥಿತಿಲಿ ಬೇರೆಯವರಾಗಿದ್ರೆ ಬರೀ ಒಂದು ಫೋನ್ ಮಾಡಿರೋದಕ್ಕೆ ನಿಮ್ಮ ಮಗ ಇಂಥದ್ದು ಒಂದು ಕೆಲಸ ಮಾಡೋನೆ ಅಂದಿದ್ದಕ್ಕೆ ಓಡಾಡ್ಕೊಂಡು ಅಷ್ಟು ಶ್ರಮ ತಗೊಂಡು ನಿಮ್ಮ ಮಗಳೇ ಬೇಡ ಅಂದ್ರೂ ನೀವು ಹಂಗೆ ನಿಂತ್ಕೊಂಡು ಓಡಾಡ್ಕೊಂಡು ಮದುವೆ ಮಾಡ್ಕೊಂಡ್ರಿ ನನ್ನ ಮಗಳನ್ನ. ಆ ಋಣವ ನಾವು ಸಾಯಗಂಟು ತೀರ್ಸಕ್ಕಾಗಿಲ್ಲ ಅಕ್ಕ. ಜನಗಳು ಸಾವಿರ ಮಾತಾಡ್ಕೋಬೋದು, ಅವಕ್ಕೆಲ್ಲ ನಾವು ತಲೆನೂ ಕೆಡ್ಸ್ಕೊಳಕ್ಕಿಲ್ಲ. ಅವತ್ತು ಎಷ್ಟು ನೀವು ಸಹಾಯ ಮಾಡಿ ಇವತ್ತು ನನ್ನ ಮಗಳು ಭಾಳ ಉಳಿಸಿದ್ರು, ನಮ್ಗೆ ಅಷ್ಟೇ ಸಾಕು ಕಣಕ್ಕ, ನಮ್ಗಿನ್ನೇನು ಬೇಕಾಗಿಲ್ಲ. ಅವಳು ಒಂಚೂರು ಚಂದಾಗ ಅವಳೆ ಕಣ ಗಂಡನ ಮನೆ ಅನ್ನೋದು ಒಂದ ನಾನು ಆಸೆ ಮಾಡ್ತೀನಿ ಹೊರ್ತು ಅದೊಂದು ಮಾತು ಬರಬೇಕು ಹೊರ್ತು ಇನ್ಯಾವುದೂ ಇಲ್ಲ. ನಾನು ಸತ್ತದಾಗ ಒತ್ಕೋಬೋದನ, ಅವು ಅವಳಿಗೆ ತಾನು ಸೇರ್ಬೇಕಾಗಿರೋದು. ಹಂಗ ಅಂದ್ಬಿಟ್ಟು ಈಗಲೇ ಅವಳಿಗೆ ಕೊಟ್ಬೇಡ ಅವ್ವ, ಸುಮ್ಮನಿರು ಮಡಿಕೊ. ಏನು ಮಡಿಕೊ, ನಿನಗೆ ಬ್ಯಾಡ್ವಾ? ಅದಕ್ಕೆ ನಮ್ಮ ಮಂದಿರ್ಗೆ ಹೇಳಿವ್ನಿ, ಒಂದು ಎಕರೆ ತಕೊಂಡೆ ಬಿಡಿ, ಅದೇ ಮಡಿಕಳಿ ನೀವೇ ನಂಗೆ ದುಡ್ಡು ಕೊಟ್ಬಿಡಿ ಅಂತ. ಓ ಹೆಂಗ ಇದ್ದವು ರೈಟು ಅದಕ್ಕೆ ಇದ್ದವಂತೆ 60-70 ಲಕ್ಷ.
ಕೋಟಿ ಗಂಟ್ಲು ಹೋಯ್ತವೆ ಅಂತಾರೆ. ಅದಕ್ಕೆ ಎಷ್ಟು ಕರೆ ಇದು ಮಾಡ್ಕೊಳ್ಳಿ, ನನಗೊಂದು 50 ಲಕ್ಷ ಕೊಟ್ಬಿಡಿ, ನಿಮ್ಮ ಮಿಕ್ಕಿದ ನೀವು ಮಡಿಕೊಳ್ಳಿವ್ರಿ ಅಂದ್ಬಿಟ್ಟು ನಮ್ಮ ಕಿರಿಯಣ್ಣ ತಕತೀನಿ ಅಂದ. ಅವ್ನಿಗೆ ಹೇಳ್ಬಿಟ್ಟಿನಿ, ಮಡಿಕೋ 50 ಲಕ್ಷ ಕೊಟ್ಬಿಡು ಅಂತವೆ. ಎಲ್ಲಾರೇ ಒಂದು ಸುಮಾರಾಗಿ ಒಂದು ಮನೆಗಿನ ಕಟ್ಟಿಸ್ಕೊಂಡು ಹೊಸಿ ದುಡ್ಡು ಗಿಡ್ ಮಡಿಕೊಂಡು ಇರ್ತೀನಿ. ಮಿಕ್ತವು 2 ಎಕರೆ ಜಮೀನು ಅವಳ ಹೆಸ್ರು ಬರ್ಕೊಟ್ಬಿಡ್ತೀನಿ. ಅಯ್ಯೋ, ನಿಮ್ಮನ್ನ ಈಗ ಬರ್ಕೊಡಿ ಅಂತ ಯಾರು ಕೇಳ್ದವ್ರು ನಿಮ್ಮನ್ನ ಆಸ್ತಿಯೇ? ಸುಮ್ಮನೆ ಕುತ್ಕೊಳ್ಳಿ ನೀವು, ನೆಮ್ಮದಿಗಿರಿ. ಒಂದು ಸುಮಾರಾಗಿ ಒಂದು ಮನೆ ಕಟ್ಕೊಂಡು ಒಂದು 20-30 ಲಕ್ಷ ಮಡಿಕೊಳ್ಳಿ ಬ್ಯಾಂಕಲ್ಲಿ, ತಿನ್ನಿದ್ದು ಬಡ್ಡಿ ದುಡ್ಡಲ್ಲಿ. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಂಡ್ರಿ? ಕೆಲ್ಸಕ್ಕೆ ಹೋಗೋದು ಬೇಡ, ಏನು ಬೇಡ. ಹಿಂಗೆ ಬಂದಿರೋದು ಹಿಂಗೆ ಕೊಟ್ಬಿಟ್ಟು ನಾಳೆ ದಿವಸಕ್ಕೆ ಯಾರು ನಂಬಕ್ಕಾಕಿಲ್ಲಕ್ಕ. ನಮ್ಮ ಮಗ ಅಂತಲ್ಲ, ನಿಮ್ಮ ಮಗಳು ಅಂತಲ್ಲ, ನನ್ನ ಮಾತ ಕೇಳಿ. ನಿಮ್ಮ ಹೆಸ್ರಲ್ಲಿ ಇರಲಿ. ನೀವು ಸತ್ತಂತ ಕಾಲಕ್ಕೆ ಇರೋಳೊಬ್ಳು ಮಗಳು, ಅವಳಿಗೆ ಹೋಗದೆ ನಿನ್ಯಾರು ಗೊತ್ತದು? ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಅವೆಲ್ಲ ಈಗಲೇ ನೀವು ಕಾಣ್ಸಕ್ಕೆ ಹೋಗ್ಬೇಡಿ. ಉಂಕನವ, ಬೇಡ ಬೇಡ ಬೇಡ. ಇನ್ನು ಹಿಂಗೆ ವಯಸ್ಸು ಮುಗ್ದೋಗಿರೋದು ಅಲೆಯ. ಸತ್ ಮೇಲೆ ಸತ್ತಂತ ಕಾಲ ತಕೊಳ್ಳಿ ಬಿಡು. ಇರೋಳೊಬ್ಳು ಮಗಳು, ಅಲ್ಲಿ ಗಂಟ ನೋಡ್ಕೊಳ್ಳಿ ಸೌಕರ್ಣೆ ಅಚ್ಚುಕಟ್ಟಾಗಿ ನಿನ್ನ. ಮಿಕ್ಕಿದ ಇದು ಮಾಡಲಿ, ಅಚ್ಚುಕಟ್ಟಾಗಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ, ಏನು ಅಚ್ಚುಕಟ್ಟವ ನನ್ನ ಮಗಳೇ ನನಗೆ. ಇನ್ನು ಯಾರಿದ್ದಾರಕ್ಕ ನನಗೆ? ಇನ್ನು ಯಾರಿದ್ದಾರಮ್ಮ ನನಗೆ? ಅವಳೇ ನನ್ನ ಜೀವ. ಇನ್ಯಾರೋ ಇನ್ನೊಬ್ಬ ಮಗವನೇ, ಇನ್ನೊಬ್ಳು ಮಗಳವಳೆ, ಅವಳು ಕೊಟ್ಬಿಡೋದ ನಂಗಿದ್ದವ. ನನ್ನ ಪ್ರಾಣ ನನ್ನ ಮಗಳು. ಆಯ್ತು ಅವ್ವ, ನಿನ್ನ ಪ್ರಾಣ ನಿನ್ನ ಮಗಳೇ ಆಗಲಿ. ನನ್ನ ಮಾತ ಕೇಳು, ಇರ ಗಂಟವ್ವ. ನಿಂದೇನಿದ್ದದು ಬಿಗಿ ಬಂದೋಬಸ್ತಲ್ಲಿ ಇರು. ಇವತ್ತೊಂದು ಕಾಲದಲ್ಲಿ ಯಾವ ಗಂಡು ಮಕ್ಕಳನ್ನೂ ನಂಬಂಗಿಲ್ಲ, ಹೆಣ್ಣು ಮಕ್ಕಳನ್ನೂ ನಂಬಂಗಿಲ್ಲ, ಅಳಿಯನೂ ನಂಬಂಗಿಲ್ಲ, ಮಗಳನ್ನೂ ನಂಬಂಗಿಲ್ಲ. ನನ್ನ ಮಾತ ಕೇಳು, ಚಾಡಿ ಹೇಳ್ಕೊಡ್ತಾ ಇಲ್ಲ, ಆಯ್ತಾ? ಅಯ್ಯೋ ಬುಡಿಯಮ್ಮ ಪಾಪ, ಯಾರು ತಾನೇ ಹಿಂಗೆ ಹೇಳ್ಕೊಟ್ಟರು? ಈಗ ಕೊಟ್ಟಿರ್ತಾನೆ, ನಿಮ್ಮ ಮನೆಗೆ ತಾನೇ ಬರ್ತಿದ್ದಿದ್ದು. ಬೇರೆಯವರಾಗಿದ್ರೆ ಆಯ್ತು ಬರ್ಕೊಡೋನವರು. ನಿಮ್ಮ ಬಾಯಲ್ಲಿ ಬರ್ತಿರೋ ಮಾತುಗಳು ನಿಜವಾಗ್ಲೂ ನನಗೆ ಖುಷಿ ಆಯ್ತದೆ. ಅಯ್ಯೋ, ನಮ್ಮನೆ ಆಸ್ತಿನೇ ಬರ್ಸ್ಕೊಂಡಿಲ್ಲ ಕಣವ. ನನಗೂ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು, ನನಗೂ ಹಂಗೆ ಹೇಳ್ಕೊಂಡು ಹೇಳ್ಕೊಂಡು ಬರ್ಸ್ಕೊಂಡೇ ಇಲ್ಲ. ನೀನು ಇರಾಗ ನಿನ್ನ ಹೆಸರಲ್ಲಿ ಇರಲಿ ಅಂತ ಬಿಟ್ಟೋಳ ಸೊಸೆ. ಅಯ್ಯೋ, ಅವ್ರ ದೊಡ್ಡ ಗುಣ ಅಕ್ಕ, ಅವ್ರ ದೇವ್ರೇ ಭಗವಂತನೇ ಕಾಪಾಡ್ತಾನೆ ಸುಮ್ಕಿರಿ ಅಕ್ಕ. ನಿಜವಾಗ್ಲೂ ಭಗವಂತನೇ ಕಾವಲು ಕನಕ ಎಲ್ಲಕ್ಕೂ. ಅಯ್ಯೋ ಅಕ್ಕ, ನಾವು ಧರ್ಮದಂತೀವಿ. ಭಗವಂತನ ಬಿಟ್ಟಿದ್ದು ಒಳ್ಳೇದು ಕೆಟ್ಟದು ತೂಕ ಹಾಕಕ್ಕೆ ಮೇಲೊಬ್ಬ ಕುಂತವ್ನಿ ಅಕ್ಕ. ನಾವು ಯಾರು? ಬಂದ್ವಿ, ಸೇನೆ ಮರ್ತ್ಬಿಟ್ಟೆ. ಬಸ್ ಬರ್ತದೆ, ನಾನು ಬೇಕಾದ್ರೆ ಹೊಂಟೋಯ್ತೀನಿ. ಗಂಡನೂ ಇರ್ತೀನಿ, ಕೂಡ್ರಲ್ಲಿ ಕಳ್ಸ್ಕೊಡ್ರಕ್ಕ. ಇರ್ಸ್ಕೊತೀನಿ ಒಂದು ತಿಂಗಳು. ಮದುವೆ ಆದಮೇಲೆ ಅಂತಾನೆ ನನ್ನ ಮನೆಗೆ ಅಂತಾನೆ ಕಾಲು ಮಡಗಿಲ್ಲ ನಿಮ್ಮ ಮಗ. ಒಂದು ತಿಂಗಳಲ್ಲಿ ಇರಲಿ, ಹೆಂಗುವೆ ಈಗ ಏನು ಕೆಲಸನೂ ಮಾಡ್ತಿದ್ದಿಲ್ವಲ್ಲ, ಹೊಸ ಆರೈಕೆ ಮಾಡಿ ಕಳಿಸ್ಕೊಡ್ತೀನಿ. ಅಯ್ಯೋ, ಆ ನನ್ನ ಮಗ ಕೊಳ್ಳೆಗಾಲಕ್ಕೆ ಹೋಗಿಲ್ಲ. ಅವರು ಫೋನ್ ಮಾಡ್ತಾ ಕುಂತಾರೆ, ಕಳಿಸಿ ಕಳಿಸಿ ಅಂದ್ಬಿಟ್ಟು. ಇವನು ಹೋಗ್ದಂಗೆ ಕುಂತವನೆ. ಬಂದ್ರೆ ಬೇಡ ಅಂದನವ, ಕರ್ಕೊಂಡೋಗಿ ಇರ್ಸ್ಕೊಳ್ಳಿ ಮಳಿ ಮೈನ ನೀವು. ಬೇಡ ಅಂದನ. ಹಂಗಂದ್ರೆ ಅದದ ಹೋಗ್ಬಿಟ್ಟು ಬಾ ಅಂತ ಅನ್ಬೇಕು ನೀವು. ಬೇಡ ಅಂದನ ಬುಟ್ಟ ಅಂದನ ಅಂದ್ರೆ ಅವರು ಒಂಥರ ಆಯ್ಕಿಲ್ವಾ? ಹಂಗಂದ್ರಕ ನೋಡದ ಕಳ್ಸಕ, ಕಳಿಸಿ ನೋಡದ. ಬರ್ಲಿ ಯಾಕಕ್ಕ ಈಗ ಬೇಡ ಅಂತ ಯಾರಕ್ಕಂದರು? ಬೇಡ ಅಂತ ಅಂದ್ವ ಆಯಿತು. ಈಗ ಇವತ್ತು ಬೇಡ, ನಾಳೆಗೆ ಹೋಗಿರು ಸುಮ್ಕಿರಿ, ಕರ್ಕೊಂಡು ಹೋಗಿರಂತೆ. ಹೋಗ್ಬಿಟ್ಟು ಇರ್ಸ್ಕೊಳ್ಳಿವ್ರಂತೆ. ಏನಾರೇ ಊಟ ಗೀಟ ಮಾಡ್ಕೊಂಡು ನೆಮ್ಮದಿಗೆ ಇದ್ಬಿಟ್ಟು ಹೋಗಿರಂತೆ. ಓ ಇಲ್ಲ ಕತ್, ಸುಮ್ನಿರಿ, ನಾನು ವಾಪಸ್ ಹೊಂಟೋಗದ ಅಂತ ಬಂದೆ. ಯಾಕವ್ವ, ಏನ್ ಸಣ್ಣ ಮಕ್ಳು ಹತ್ತವ ಅಲ್ಲಿ? ಸುಮ್ಮನೆ ಕೂತ್ಕೋ ನೀನು, ಆಡುವೆ ಹೋಗುವಂತೆ. ನಿನ್ನೆ ಇಲ್ಲೇ ಕುಣಿಸ್ಕೊತಿದ್ದಿಲ್ಲ, ಸುಮ್ಮನಿರ್ತಾಯಿ. ಯಾಕಂಗಾಡಿಯೇ ಹೋಗುವೆ, ಸುಮ್ಕಿರು. ಮಗಳು ಮನೆ ಅಂತ ಬಂದಿದ್ದೀಯೇ, ಇರು 4 ದಿವಸ, ಹೋಗಿವಂತೆ ಕರ್ಕೊಂಡು ನಿನ್ನ ಮಗಳನ್ನ.
ಏನು ಬೇಡ ಅಂತ ಹೇಳಿದ್ರೆ ಕಾಣೆ ಕಣವ, ನೀನು ಒಳ್ಳೆ ಚೆಂದಾಗಂತೀಯ. ಯಾರವ್ವ ಬೇಡ ಅಂತಂದವರು ಕರ್ಕೊಂಡು ಹೋಗ್ಬೇಡ ಬಿಡಬೇಡ ಅಂತ ಅವನು ತಾನೇ ಹೇಳ್ಕೊಟ್ಟಿದ್ದಾರೆ. ಹೋಗುವೆ ನಳಿಕೆ, ಸುಮ್ನೀರು ಸುಮ್ನೀರು ಮಗ, ಹೋಗುವಂತೆ. ಹ್ಞೂ ಸರಿಯಮ್ಮ ಆಯಿತು. ಓಲೆ ಇಕ್ಕೊಡೋಲೆ ಊಟವ, ಹೋಗು ಎದ್ದಿ. ಓ ಅಕ್ಕ ಎದಳಿ ಎದಳಿ ಕೈ ತೊಳ್ಕೊಳ್ಳಿ, ಊಟ ಮಾಡಿರಂತೆ. ಹ್ಞೂ ಅಕ್ಕ ಬರ್ರಾಗ ನಾಷ್ಟ ಮಾಡ್ಕೊ ಬಂದೆ, ಸುಮ್ಕಿದಿ ಸೊತ್ತಿಗೆ ಬೇಡಕತ್ತೆ. ಆಮೇಲೆ ನೋಡಕ್ಕಾಯ್ತದೆ, ಆಮೇಲೆ ಮಾಡ್ತೀನಿ ಸುಮ್ಮನಿರಿ. ಏನು ಆಸೆ ಅಕ್ಕ, ಆಸೆಯ ಮಾಡ್ತೀನಿ ಸುಮ್ಮನಿರಿ, ಮಾಡ್ತೀನಂತೆ. ಊಟವೇನು ಇಷ್ಟೊತ್ತಿಗೆ ಏನು ಊಟ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಬಂದೆ ಕಣ. ಕಾಪಿ ನಾರೆ ಮಡಿ ಕೊಡೋಗು, ಹೋಗು ಎಳ್ಮೆ ಹಾಕಿ ಕುತ್ಕೊಳ್ರಕ್ಕ, ಕಾಪಿ ಕಾಯ್ಸ್ಕೊ ಬರ್ತೀನಿ. ಅಲ್ಲ ಈ ಮಾದೇವ ಮಾದೇಕಂಗೆ ಹೊಂಟೋದ್ಲು, ಇಳ್ದ್ಬಿಟ್ಟು ಹೋಗ್ಬೇಕಲ್ವಾ, ಆ ಥರ ಮಾಡ್ಕೊಂಡೆ ಹೋದ್ಲು ಅತ್ತಾಗಿ ತಾಯಿ. ಅಯ್ಯೋ ಅದೇನೋ ಇವು ಭಾಗ್ಯಮ್ಮನ ಮನೆಗೆ ಹೊರ್ಟೋಯ್ತೀನಿ ಅನ್ಕೊಂಡು ಅದೇನೋ ಗದ್ದೆ ಭತ್ತ ಕೊಟ್ಟಿತ್ತಿಲ್ವಂತಲ್ಲ ಅವನು ವರ್ಕ್ ಮಾಡ್ಕೊಂಡನು, ಅದಕ್ಕೆ ವಿಷಯದ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡಂಗೆ ಹೋದ್ಲು ಆತ್ರವಾಗಿ. ಅಯ್ಯೋ ಮಾಡು ಬಂದ್ವ, ಅವಳು ಹಾವು ಸಾಯಂಗಿಲ್ಲ, ಕೋಲು ಮುರಿಯಂಗಿಲ್ಲ. ಹಂಗೆ ಇತ್ತಾಗ ಮಗಳು ಕೊಟ್ಟು ನ್ಯಾಯವಾಗಿರಂಗಿಲ್ಲ, ಇತ್ತಾಗ ಮಗನ ಕೊಟ್ಟು ನ್ಯಾಯವಾಗಿರಂಗಿಲ್ಲ. ಹಂಗೆ ಆಡಿದ್ರೆ ಸರಿಯಾ? ಅವಳು ಹತ್ತಿಂದ ಇತ್ತಿಂದ ಆಗಿತ್ತಾಳೆ. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕಿ, ಏನು ಯಾವತ್ತೂ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ನನ್ನ ಮಗಳು ಯಾವಾಗ ಓದ್ಲು ನಾನು ಅವ್ರ ಮನೆ ಬಗ್ಗೆ ತಲೆಗೆಡ್ಸ್ಕೊಳ್ಳೋದನ್ನ ನಾನು ಬಿಟ್ಬಿಟ್ಟೆ ನಾನು. ಏನಪ್ಪ ಅಂದ್ರೆ ಪ್ರೀತಿ ಒಬ್ಳಿಗೊಂದು ಫೋನ್ ಮಾಡಿ ಕೇಳ್ಕೊತೀನಿ ಅಷ್ಟೇ. ಅವಳು ಮಾತಾಡಕ್ಕಿಲ್ವ ನಿಖಿತಾ? ಅಯ್ಯೋ ಆರ್ಕೆ ಮೂರ್ಕೊಂಡು ಒಂದ್ಸತಿ ಮಾಡ್ತೀನಿ ಫೋನ, ಎತ್ತರು ಎತ್ತದ್ಲು ಎತ್ತದರಿಲ್ಲ. ನನ್ನ ಮೇಲೆ ದ್ವೇಷ ಅವಳಿಗೆ, ಅವ್ರ ಅಮ್ಮನ ಇರಾಕ್ಬಿಟ್ನಿಲ್ಲ ಅನ್ಕೊಂಡು ನನ್ನ ಮೇಲೆ ಹಂಗೆ ದ್ವೇಷ ಕಾರಿಸ್ತಾಳೆ. ನಾನು ಏನವ ಮಾಡನೆ ಮಗಳು ಅನ್ಕೊಂಡು ಇಸ್ಕೊಬಿಟ್ಟು, ನೋಡು ಮಗಳು ಅಂತ ಇಸ್ಕೊಂಡು ಮನೆ ಹಾಳು ಮಾಡಿದ್ರು ಅಂತ ಅವ್ರ ಕಡೆ ಅನ್ಸ್ಕೋಬೇಕಲ್ಲ ಅಂದ್ಬಿಟ್ಟು ನಾನು ಅವಳ ಹತ್ರ ಸೇರ್ಸ್ಕೊಂಡಿಲ್ಲ. ಹಿಂಗಾಯ್ತದೆ ಅಂತ ಕನ್ಸ್ಕೊಂಡಿದ್ನ, ನಾನು ಕಂಡ್ರೆ ಹಾಕಿಲ್ಲ. ಅಯ್ಯೋ ಬುಡಿ ತಲೆಗೆಡ್ಸ್ಕೋಬೇಡಿ ನೀವು, ಇನ್ನೇನು ಮಾಡೀರಿ ನೀವು, ಮಾಡಂಥದ್ದೆಲ್ಲನೂ ಮಾಡಿದ್ದೀರಿ, ಇನ್ಯಾಕೆ ತಲೆಗೆಡ್ಸ್ಕೊಂಡಿರಿ ಬುಡಿ ಅಂತಾಗಿ. ಎಷ್ಟು ತಲೆಗೆಡ್ಸ್ಕೊಂಡ್ರು ಅಷ್ಟೇ. ಅದಕ್ಕೆ ಯಾವಾಗಾರು ಒಂದೊಂದ್ಸತಿ ಮಾಡ್ತೀನಿ, ಪ್ರೀತಿಗೆ ಫೋನ್ ಮಾಡ್ತೀನಿ, ಅಲ್ಲೇ ಕೇಳ್ಕೊತೀನಿ ಹೆಂಗಿದ್ದಾಳು ಅಂತ ಸುಮ್ಮನೆ ಆಯ್ತೀನಿ. ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಅಯ್ಯೋ ಹೆಂಗೆ ಗೊತ್ತಾ ಕಾಲ ಕಳೆಯೋದು, ಇನ್ನೇನು ಮಾಡೀರಿ ಸುಮ್ಮನೆ ಇರೋ ತನಕ ಹೆಂಗೋ ಜನ್ಮ ದೂಡ್ಬೇಕಲ್ಲವ್ವ, ಇನ್ನೇನು ಮಾಡೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.